ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಸವ ಭೂಮಿ Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಯಿಂದ ಶರಣುಗಳು. ಇವತ್ತ ಈಗ ಒಂದು ಮಹಾತ್ಮ ಬಸವಣ್ಣನವರ ವಚನವನ್ನು ನಾವು ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿ ಒಳಗೆ ಕಿವಿಯಿದ್ದು ಕೇಳಲೇ ಕರಿಯರಯ್ಯ, ಘ್ರಾಣದೊಳಗೆ ಘ್ರಾಣವಿದ್ದು ಮೂಷಿಸಲೇ ಕರಿಯರಯ್ಯ, ಜೀವೆ ಒಳಗೆ ಜೀವೆ ಇದ್ದು ರುಚಿಸಲೇ ಕರಿಯರಯ್ಯ, ಸ್ಪರ್ಶದೊಳಗೆ ಸ್ಪರ್ಶವಿದ್ದು ಮುಟ್ಟಲೇ ಕರಿಯರಯ್ಯ, ಪ್ರಾಣದ ಒಳಗೇ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ. ಕೂಡಲ ಸಂಗಮ ದೇವ, ನೀನಿಕ್ಕಿದ ಅಣಕದ ಭೇದದ ಭೇದವನ್ನು ಭೇದಿಸಬಾರದು ಎಂದು ಹೇಳುತ್ತಾರಲ್ಲ ಅಣ್ಣ ಬಸವಣ್ಣನವರು. ಬ್ರಹ್ಮಾಂಡದ ಲಾಂಛನವನ್ನ, ಈ ಇಷ್ಟಲಿಂಗವನ್ನ ಕೊಡೋದರ ಮೂಲಕ ನಿಮ್ಮ ಅರಿವಿನ ಕುರುಹು ಆದ ಇಷ್ಟಲಿಂಗ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರ್ ಇಲ್ಲವೇ ಇಲ್ಲ. ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಇದನ್ನ ನಾವು ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ತಂದಿದ್ದೇ ಆದರೆ ನಿಜಕ್ಕೂ ಸೃಷ್ಟಿಕರ್ತ ನಮ್ಮೆಲ್ಲರನ್ನ ಮಾಡಿ ಈ ಭೂಮಿಯ ಮೇಲೆ ಬೆಳೀತಕ್ಕಂಥ ಬೆಳೆ, ಅನ್ನ, ನೀರು, ಗಾಳಿ, ಬೆಳಕು ಎಲ್ಲವನ್ನು ಸೇವಿಸಿಕೊಂಡು ಮಹಾದಾನಿ ಕೂಡಲ ಸಂಗಮ ದೇವ ಎಂದು ಹೇಳುತ್ತಾರೆ ಬಸವಣ್ಣನವರು. ಅಂತಹ ದೇವನನ್ನ ಹೇಗೆ ನಾವು ಅರಿತುಕೊಳ್ಳಬೇಕೆಂದರೆ, ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ, ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದೀ ಕೂಡಲ ಸಂಗಮ ದೇವ ಎಂದು ಹೇಳಿದ್ದಾರಲ್ಲ. ಇವತ್ತ ಇಂತಹ ಒಂದು ಜಗತ್ತಿನ ಮಾನವ ಜೀವರಾಶಿಗಳ ಕಲ್ಯಾಣಕ್ಕಾಗಿ ಹುಟ್ಟಿಕೊಂಡಿರ್ತಕ್ಕಂತಹ ಹನ್ನೆರಡನೇ ಶತಮಾನದ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರ ಸ್ಥಾಪಿಸಿದ ಈ ಲಿಂಗಾಯತ ಧರ್ಮ ಇವತ್ತು ಸರ್ಕಾರದವರು ಇದಕ್ಕೆ ಮಾನ್ಯತೆ ಕೊಡಬೇಕು. ಮತ್ತು ಈ ನಿನ್ನೆ ಇದೇ ಇಪ್ಪತ್ತ್ಮೂರು ಮತ್ತು ಇವತ್ತು ಇಪ್ಪತ್ನಾಲ್ಕು ನವೆಂಬರ್ರಂದು ಪ್ರತಿ ವರ್ಷ ನಡೀತಕ್ಕಂಥ ಬಸವ ಉತ್ಸವ, ನಲವತ್ತೈದನೇ ಬಸವ ಉತ್ಸವ ಕಾರ್ಯಕ್ರಮ Basava Kalyanದಲ್ಲಿ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸರ್ವ ಜಾತಿ ಜನಾಂಗದವರೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಬಾಗಿದ ತಲೆ ಮುಗಿದ ಕೈಯಿಂದ ಸರ್ವರಿಗೂ ಶರಣು ಶರಣಾರ್ಥಿ.
ಸ ವ. ಇವಾಗ ಇದು ಇಷ್ಟಲಿಂಗ, ಪ್ರಾಣಲಿಂಗ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಅಂದರೆ ಇವಾಗ ಮನೆಯಲ್ಲಿ ಅಡಿಗೆ ಮಾಡುತ್ತಾರೆ. ಆ ಅಡಿಗೆ ಮಾಡಿದ ನಂತರ ಅಡಿಗೆ ರೆಡಿಯಾಗಿರುತ್ತದೆ, ಅದನ್ನು ನಾವು ಸೇವಿಸುತ್ತೇವೆ. ಆ ನಂತರ ಅದರಲ್ಲಿ ಇರ್ತಕ್ಕಂಥ ರುಚಿ ಹೇಗಿದೆ ಅಂತಕ್ಕಂಥದ್ದು ನಂತರ ಊಟ ಮಾಡಿದ ನಂತರ ನಾವು ಹೇಳ್ತೇವೆ. ಹಾಗೆಯೇ ಪ್ರತಿನಿತ್ಯ ತಮ್ಮ ತಮ್ಮ ಮನೆಗಳಲ್ಲಿ ತಮಗೆ ಯಾವಾಗ ಸಮಯ ಸಿಗ್ತೋ ಆವಾಗ ಒಂದು ಐದು ನಿಮಿಷ ಲಿಂಗ ಧ್ಯಾನ ಮಾಡಿದ್ದೇ ಆದರೆ ಸೃಷ್ಟಿಕರ್ತ ಪರಮಾತ್ಮನಿಗೆ ನಾವು ಧನ್ಯವಾದಗಳನ್ನು ಹೇಳಿದಂತೆ ಆಗುತ್ತದೆ. ಇದು ಬಹಳ ಸರಳವಾದ ತತ್ವವಿದೆ, ಇದು ಬಡವರ ತತ್ವವಿದೆ, ಇದು ಜಗತ್ತಿನ ಮಾನವರೆಲ್ಲರ ತತ್ವವಿದೆ ಎಂದು ಹೇಳುತ್ತಾ ಸರ್ವರು ಈ ಶರಣರ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ತಮ್ಮೆಲ್ಲರಿಗೂ ಸತ್ಯ ಎನಿಸಿದರೆ ಇವತ್ತಿನ ಯುವಕರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಕೆಟ್ಟ ಕಾರ್ಯಕ್ಕೆ ಕೈ ಹಾಕ್ತಾ ಇದ್ದಾರೆ. ಇವರೆಲ್ಲರನ್ನ ಒಳ್ಳೆ ಮಾರ್ಗಕ್ಕೆ ತರುವ ಒಂದೇ ಒಂದು ದಾರಿ, ಅದು ಬಸವ ಮಾರ್ಗ, ಲಿಂಗಾಯತ ಧರ್ಮ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ಅರಿವಿನ ಮನೆ Basava Kalyanದಲ್ಲಿ ಈ ಮುಂಜಾನೆಯ ಶರಣರ ಚಿಂತನೆ ಮತ್ತು ಲಿಂಗ ಧ್ಯಾನದೊಂದಿಗೆ ತಮ್ಮೆಲ್ಲರೂ ಇಂತಹ ವಿಚಾರಗಳನ್ನು ತಾವು ಜೀವನದಲ್ಲಿ ಅಳವಡಿಸಿಕೊಂಡು ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯ ಮನೆಗೆ ತಲುಪುವಂತೆ ಆಗಬೇಕಾಗಿದ್ದರೆ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ. ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಎಂದು ಹೇಳುತ್ತಾ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣ.
ಇದು ಹಾಕೊಂಡು.